ಇಂದ್ರನ ಗರ್ವ ಭಂಗಿಸಿದ ಇಂದ್ರಜಿತ್ ಪ್ರಭುಗಳಿಗೆ ಪ್ರಣಾಮಗಳು.
ಎಲೈ ದೂತ, ಇಂದ್ರನ ಗರ್ವಭಂಗ ಮಾಡಿದ್ದು ಹಳೆಯ ಕತೆ. ಈಗ ನಾನು ಆ ರಾಮನ ಗರ್ವಭಂಗ ಮಾಡಿ ಬಂದಿದ್ದೇನೆ. ಅದರ ಪ್ರಶಂಸೆಯನ್ನು ಮಾಡು.
ಹೌದೇ ಪ್ರಭು, ನೀವು ಆ ರಾಮನ ಗರ್ವಭಂಗ ಮಾಡಿ ಬಂದಿರಾ?
ಮಾತ್ರವಲ್ಲ ದೂತ, ಸಮಸ್ತ ವಾನರ ಸೈನ್ಯದ ಗರ್ವವು ಅಡಗಿ ಹೋಗಿದೆ. ನಾನು ಆ ಸೀತೆಯ ಶಿರಚ್ಛೇದನ ಮಾಡಿದನೆಂದು ಆ ರಾಮ lakshmana ವಾನರ ಸೈನ್ಯವು ಶೋಕ ಸಾಗರದಲ್ಲಿ ಮುಳುಗಿ ಹೋಗಿದೆ. ಇನ್ನು ಆ ರಾಮ ಪಾಪ, <laughs> ಅವನು ಜೀವಂತವಾಗಿರಲು ಸಾಧ್ಯವೇ ಇಲ್ಲ.
ಭಲೆ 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 ಭಲೆ! ರಾಮ ಗರ್ವ ಭಂಜಕ, ವಾನರ ಸೈನ್ಯ ಹಂತಕ, ದಶಕಂಠ ಸಂಜಾತ, ಬಹುಪರಾಕ್ ಬಹುಪರಾಕ್ ಬಹುಪರಾಕ್!
<laughs> ನನಗೆ ಸಂತೋಷವಾಗಿದೆ ದೂತ, ಬಹಳ ಸಂತೋಷವಾಗಿದೆ. ಹೋಮಾಗ್ನಿಗೆ ಆಹುತಿ ನೀಡಿ ಅಗ್ನಿದೇವನನ್ನು ತೃಪ್ತಿಪಡಿಸಬೇಕು. ಅದಕ್ಕೆ ಬೇಕಾದ ಹವಿಸನ್ನು ಸಿದ್ಧ ಮಾಡು.
ಈಗಾಗಲೇ ಸಿದ್ಧವಾಗಿದೆ ಪ್ರಭು.
ಭಲೆ ದೂತ, ಭಲೆ! ನಿನ್ನ ಕಾರ್ಯತತ್ಪರತೆಯನ್ನು ನಾನು ಮೆಚ್ಚುತ್ತೇನೆ.